ಕಲಾವಿದರ ಪೋಷಣೆಯಲ್ಲಿ ಜಿಲ್ಲೆ ಯಾವಾಗಲೂ ಮುಂದು: ವೆಂಕಟರಮಣ ಸ್ವಾಮಿ. ಜಗ್ಗು ಜಾದೂಗಾರ್ ತಂಡದಿಂದ ರೋಮಾಂಚನ ಜಾದೂ ಪ್ರದರ್ಶನ. ಚಾಮರಾಜನಗರ ಜಿಲ್ಲೆಯು ಕಲೆಗಳ ತವರೂರಾಗಿದ್ದು, ಕಲಾವಿದರ ಪೋಷಣೆಯಲ್ಲಿ ಯಾವಾಗಲೂ ಮುಂದಿದೆ ಎಂದು ದಲಿತ ಮಹಾಸಭಾ ಉಪಾಧ್ಯಕ್ಷ ವೆಂಕಟರಮಣಸ್ವಾಮಿ ಪಾಪು ಹೇಳಿದರು. ನಗರದ ವರನಟ ಡಾಕ್ಟರ್ ರಾಜ್ಕುಮಾರ್ ಜಿಲ್ಲಾ ರಂಗಮಂದಿರದಲ್ಲಿ ಮೈಸೂರಿನ ಜಗ್ಗು ಜಾದೂಗಾರ್ ನಿರಂತರ ಕಲಾವೇದಿಕೆ ವತಿಯಿಂದ ಸಹಾಯಾರ್ಥ ಪ್ರದರ್ಶನದ ಜಾದೂ ಹಾಗೂ ರಸಮಂಜರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸುಮಾರು 50 ವರ್ಷಗಳ ಹಿಂದೆ ರಾಜ್ಯದಲ್ಲಿ ನಷ್ಟ ಹೊಂದಿದ್ದ ನಾಟಕ ಕಂಪನಿಗಳು ಚಾಮರಾಜನಗರಕ್ಕೆ ಬಂದು ತಿಂಗಳುಗಟ್ಟಲೆ ಉಳಿದುಕೊಳ್ಳುತ್ತಿದ್ದವು. ಚಾಮರಾಜನಗರದ ಸಹೃದಯ ಜನರು ಹೃದಯ ವೈಶಾಲ್ಯತೆಯಿಂದ ಕಲಾವಿದರನ್ನು ಪೋಷಣೆ ಮಾಡುತ್ತಿದ್ದರು. ಜಗ್ಗು ಜಾದೂಗಾರ್ ಅವರು ಕಣ್ಣಿನ ಶಸ್ತ್ರಚಿಕಿತ್ಸೆಗಾಗಿ ಜಾದೂ ಪ್ರದರ್ಶನ ಆಯೋಜಿಸಿದ್ದು, ಪ್ರೇಕ್ಷಕರ ಸಹಕಾರದಿಂದ ಅವರಿಗೆ ಒಳ್ಳೆಯದಾಗಿದೆ ಎಂದರು. ಮೈಸೂರಿನ ಜಗ್ಗು ಜಾದೂಗಾರ್ ನಿರಂತರ ಕಲಾವೇದಿಕೆ ಪ್ರದರ್ಶಿಸಿದ ಜಾದೂ ಪ್ರೇಕ್ಷಕರನ್ನು ರೋಮಾಂಚನಗೊಳಿಸಿತು. ರೋಟರಿ ಅಧ್ಯಕ್ಷ ರಾಮಸಮುದ್ರ ನಾಗರಾಜು, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ನಂಜಯ್ಯ, ಜಾನಪದ ಗಾಯಕ ಸಿಎಂ ನರಸಿಂಹಮೂರ್ತಿ, ಸುರೇಶ್, ಗುತ್ತಿಗೆದಾರರ ಎಂಎಸ್ ಮಾದಯ್ಯ, ಡಿಎಸ್ಎಸ್ ಜಿಲ್ಲಾ ಸಂಯೋಜಕ ಸಿಎಂ ಶಿವಣ್ಣ, ಕಲೆ ನಟರಾಜು, ಶಿವಣ್ಣ ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, NKS TV 4, Chamarajanagar.